ನಮಸ್ಕಾರ. ನನ್ನ 40 ವರ್ಷದ ಜರ್ನಿಯಲ್ಲಿ ಈ ಮಂತ್ರವಾದಿಗಳನ್ನು, ಡೋಂಗಿ ಜ್ಯೋತಿಷಿಗಳನ್ನು ಸದೆ ಬಡಿತಲೇ ಬರ್ತಾ ಇದ್ದೀನಿ ನಾನು. ನಿಜವಾಗ್ಲೂ ಜ್ಯೋತಿಷ್ಯ ಸತ್ಯ ಆಗಿದ್ರೆ, ಮಂತ್ರತಂತ್ರಗಳು ಸತ್ಯ ಆಗಿದ್ರೆ ನಮ್ಮ ಮೇಲೆ ಇವ್ರು ಅಟ್ಯಾಕ್ ಮಾಡಿ ಸರ್ವನಾಶ ಮಾಡ್ಬೋದಾಗಿತ್ತಲ್ವಾ? ಅದಕ್ಕೆ ಅವ್ರು ಹೇಳ್ತಾರೆ, ನಿನ್ನಿನ್ನೂ ಪಾಪದ ಪ್ರಜ್ಞೆ ತುಂಬಿಲ್ಲ, ಅದಕ್ಕೆ ಹಿಂಗ ಆಡ್ತಾ ಇದೀಯ ಅಂತ. ಎಂಥ ಮಾತನ್ನ ಬಳಸ್ತಾರೆ ನೋಡಿ. ಈ ಜಗತ್ತಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಕಾಲ ಅಂತ ಇದ್ದೇ ಇರುತ್ತೆ. ಆ ಕಾಲ ಮುಗಿದ ಮೇಲೆ ನಾವು ಹೋಗ್ತಲೇ ಇರ್ತೀವಿ. ಆದರೆ ವಿಜ್ಞಾನ ಈ ಕಾಲವನ್ನು ಕೂಡ ಮುಂದೂಡಿಸ್ತಾ ಇದೆ. ಅದೇ ನಮ್ಮ ವಿಜ್ಞಾನದ ಜಗತ್ತು. ಈ ಮಂತ್ರವಾದಿಗಳು, ತಂತ್ರವಾದಿಗಳು, ಈ ಪೊಳ್ಳು ಜ್ಯೋತಿಷಿಗಳು ನಿಜ ಆಗಿದ್ರೆ ನಾನು ಯಾವತ್ತೋ ನಿರ್ಮೂಲನ ಮಾಡ್ಬೋದಾಗಿತ್ತು ಅನ್ನೋದಕ್ಕೆ ಇದೊಂದೇ ಜ್ವಲಂತ ಸಾಕ್ಷಿ. ನಮಸ್ಕಾರ, ನಿಮ್ಮವ Hulikal Nataraj.